ಹಾಯ್ ಗೈಸ್, ಇವಾಗ ಸಂಜೆ 5:30. ಲಾಸ್ಟ್ ಡೇ ಇದು ನನ್ನ ಊರಲ್ಲಿ. ನಾಳೆ ಬೆಳಿಗ್ಗೆ ಹೊರಡ್ಬೇಕು ಬ್ಯಾಂಗ್ಳೂರಿಗೆ. ಸೊ ಬೀಚ್ಗೆ ಹೋಗ್ತಾಯಿದ್ದೀನಿ. ನಾರ್ಮಲಿ ನಮ್ಮ ಊರ ಕಡೆ ಈ ಥರ ಸೆಕೆ ಇದ್ದಾಗ ಸಂಜೆ ಬೀಚ್ಗೆ ಹೋಗೋದು ನಾರ್ಮಲ್. ಸೊ ಹೋಗ್ತಾಯಿದ್ದೀನಿ, ಸಿಗ್ತೀನಿ ಮುಂದೆ ಹೋಗಿ ಮತ್ತೆ. ಇವಾಗ ಸ್ವಲ್ಪ ಬೇಗ ಹೋಗಬೇಕು, ನಮ್ಮ ಪೃಥ್ವಿ ಕೂಡ ಬರ್ತಾರೆ, ಅವ್ರ ಜೊತೆ ಹೋಗಬೇಕು. ಸೊ ರೋಡಲ್ಲೇನಿರಲ್ಲ, ಸಿಗ್ತೀನಿ ಮುಂದೆ ಹೋಗಿ. ಊರಲ್ಲಿರಬೇಕಾದ್ರೆ ಈ ಥರ ಸಂಜೆ ರೋಡಲ್ಲಿ ಸ್ಪೀಡಾಗಿ ಓಡ್ಸೋಕ್ಕೇನೋ ಮಜಾ ಇರುತ್ತೆ. ಸೊ ಗೊತ್ತಿರೋ ರೋಡೇ ಆಗಿರೋದ್ರಿಂದ ಸ್ವಲ್ಪ ಸ್ಪೀಡಾಗಿ ಹೋಗ್ತೀನಿ. Some time it's fine to enjoy. ಮಳೆ ಬರೋ ಥರ ಕಾಣ್ತಾ ಇದೆ, ಬಂದರೆ ಅಂತೂ ಸ್ವರ್ಗ. ಇದು ಕಂಡ್ಲೂರು, ಕಂಡ್ಲೂರಿನ ನಂತರ ಬಸ್ರೂರು, ಕುಂದಾಪುರ. ಬಟ್ ನಾನು ಸ್ವಲ್ಪ ಬೇರೆ ಕಡೆ ಹೋಗ್ಬೇಕಿವತ್ತು, ಕೋಟೇಶ್ವರ, ಈಸಿ ಬೈ. ಅಲ್ಲಿ ನಮ್ಮ ಪೃಥ್ವಿ ಬ್ರೋ ಸಿಗ್ತಾರೆ, ಅವ್ರ ಜೊತೆ ಮತ್ತೆ ಬೀಚ್ ಕಡೆ. ನಾವು ಹಿಂಗೆ ಎಲ್ಲೆಲ್ಲೋ ಓಡಾಡ್ಕೊಂಡಿರ್ತೀವಿ ಊರಿಗೆ ಬಂದಾಗ. ಮನೇಲಿರೋದೇ ಕಮ್ಮಿ ವೀಕೆಂಡಲ್ಲಿ. ಆಲ್ಮೋಸ್ಟ್ ಡೈಲಿ ಈವ್ನಿಂಗ್ ಹೋದರೂ ಹೋಗ್ಬೋದು, ಬಟ್ ನಮ್ಮ ಶಿಫ್ಟ್ ಟೈಮಿಂಗ್ ಆ ಥರ ಇರುತ್ತೆ. 9 ಗಂಟೆ ತನಕ ಕೆಲಸ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಇದು ವಾರಾಹಿ ನದಿ. ಇಲ್ಲಿ ತುಂಬ ಆಟ ಆಡಿದ್ದೀವಿ ಚಿಕ್ಕವರಿರ್ಬೇಕಾದ್ರೆ, ಸ್ಕೂಲ್ಗೆ ಬರಬೇಕಾದ್ರೆ. ಮೊದಲೊಂದು ವೈಸರ್ ಚೇಂಜ್ ಮಾಡಬೇಕು, ಇಲ್ಲ ಹೆಲ್ಮೆಟ್ ಚೇಂಜ್ ಮಾಡಬೇಕು. ವೈಸರ್ ಹಾಕೋಕ್ಕಾಗಲ್ಲ, ವೈಸರ್ ಹಾಕ್ಕೊಂಡಿಲ್ಲ ಅಂದರೆ ಇದು ಆಡಿಯೋ ಚೆನ್ನಾಗಿ ಬರ್ತಾಯಿಲ್ಲ. ಬಸ್ರೂರು ರೀಚ್ ಆಗಿದ್ದೀವಿ. ಇಲ್ಲಿಂದ ಒಂದು ಹಾರ್ಡ್ಲಿ 10 ಕಿಲೋಮೀಟರ್. ಬಟ್ ಇವನ್ನೆಲ್ಲ ಹೆಂಗೆ ಹೋಗ್ರೋ ಇಲ್ಲ ಹೋಗೋಕೆ ಬಿಟ್ರೋ ಯಾಕ್ರೋ. ಸಂಜೆ ಟೈಮಲ್ಲಿ ನಮ್ಮೂರಲ್ಲೂ ಈ ಥರ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಹಾಗೆ ನಾವು ಬೀಚಲ್ಲಿ ಹೋಗ್ಬಿಟ್ಟು ಆಟ ಆಡಲ್ಲ ಆಯಿತಾ ನೀರಲ್ಲಿ, ಸುಮ್ಮನೆ ಕೂತ್ಕೊಂಡು ವ್ಯೂ ನೋಡಿಕೊಂಡು ಫೋಟೋಶೂಟ್ ಮಾಡಿಕೊಂಡು ಏನಾದರೂ ಸೀ ಫುಡ್ ತಿನ್ಕೊಂಡು ರಿಟರ್ನ್ ಆಗ್ತೀವಿ ನಾರ್ಮಲಿ. ನೀರಲ್ಲಿ ಆಟ ಆಡೋ ಅಭ್ಯಾಸ ಇಲ್ಲ, ಅದು ಉಪ್ಪು ನೀರಲ್ಲೂ ಈ ಸೆಕೆಲಿ ತುಂಬ ಕಷ್ಟ. ಇದು ಕೋಣಿ ಹತ್ರ ಒಳಗಡೆ ರೋಡು, ಕೋಟೇಶ್ವರ ರೀಚ್ ಆಗುತ್ತೆ ಇಲ್ಲಿಂದ. ಇವತ್ತು ಒಂದೇ ಬ್ಯಾಟ್ರಿ ಹಾಕ್ಕೊಂಡು ಬಂದಿರೋದು ಕ್ಯಾಮ್ರಾಗೆ, 2 ಬ್ಯಾಟ್ರಿ ತಂದಿಲ್ಲ, ಇದರಲ್ಲೇ ಅಡ್ಜಸ್ಟ್ ಮಾಡಬೇಕು. ಸೊ ಈ ಕಡೆ ಹೋದರೆ ನಮ್ಮ ಕೋಟೇಶ್ವರ.
Let's see, ಇಲ್ಲೂ ಟ್ರಾಫಿಕ್ ಜಾಮ್ ಆಗೋಯ್ತಲ್ಲ ಗುರು. ಹಂಗೆ ನುಗ್ಸ್ಕೊಂಡು ಬರಬೇಕು. ಈಸಿ ಬೈ ಕಡೆ ಹೋಗ್ಬೇಕಂದ್ರೆ ಈ ಕಡೆ ಹೋಗ್ಬೇಕು ನಾವು. Easy buy and Bharat cinema ಒಟ್ಟಿಗೆ ಇರೋದಿಲ್ಲಿ. ನಾವು ಸಿನಿಮಾ ನೋಡಬೇಕಂದ್ರೆ ಇಲ್ಲಿಗೆ ಬರಬೇಕು. ಈಸಿ ಬೈಯಲ್ಲಿ ಶಾಪಿಂಗ್ ಆಯಿತು ನಮ್ಮ ಬಾಸ್ದು. ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ ಬೀಚ್ಗೆ. ಇಲ್ಲಿ ಬೀಚಿಗೆ ತುಂಬ ಶಾರ್ಟ್ಕಟ್ ಇದೆ, ಈ ಶಾರ್ಟ್ಕಟ್ಟಲ್ಲೂ ಹೋಗ್ಬೋದು. ಏನೂ ಬಿಟ್ಟಿಲ್ಲಲ್ಲ? Okay, bye. Kodi beach nearest one. ಹಾಗೆ ಮಳೆ ಬರೋ ಥರ ಇದೆ ಆಯಿತಾ, ಬಂದರೆ ಚೆನ್ನಾಗಿತ್ತು ಅನಿಸ್ತಾ ಇದೆ. ಇದು ನಮ್ಮ ಮನೆಗೆ ನಿಯರೆಸ್ಟ್ ಸ್ವಲ್ಪ ದೊಡ್ಡ ಸಿಟಿ, ಟೌನ್ ಅಲ್ಲ ಸಿಟಿ, ಕುಂದಾಪುರ, ಕೋಟೇಶ್ವರ ಈ ಥರ. ಮೇಯ್ನ್ ಸಿಟಿ ಉಡುಪಿ, ಅದರ ನಂತರ ಇದು. ಟು ಬಿ ಫ್ರ್ಯಾಂಕ್ ನನಗೆ ಎಷ್ಟೊಂದು ಶಾರ್ಟ್ಕಟ್ ಗೊತ್ತಿಲ್ಲ, ಅದಕ್ಕೆ ನಾನು ಪೃಥ್ವಿನ ಫಾಲೋ ಮಾಡೋದು ಯಾವಾಗಲೂ. ಅವ್ರ ಹೋದ ಕಡೆ ನಾನು ಹೋಗ್ತೀನಿ ಅಷ್ಟೆ. ಆದ್ದರಿಂದ ಸಡನ್ನಾಗಿ ಶಾರ್ಟ್ಕಟ್ ಅಂತ ಹೇಳಿದಾಗ ಕನ್ಫ್ಯೂಸ್ ಆಗುತ್ತೆ. ಹಾಗೆ ಇನ್ನೊಂದು ವಿಚಾರ, ಈ ಸಲ ಬೆಂಗಳೂರು ರೀಚ್ ಆಗೋಷ್ಟರಲ್ಲಿ ನಮ್ಮ ಪುಂಬ 18+ ಆಗಿರ್ತಾನೆ. ಮೀನ್ 18,000 ಎಬೌವ್ ಕಿಲೋಮೀಟ್ರ್ ಆಗಿರುತ್ತೆ. ಇಲ್ಲಿ ಫೇಮಸ್ ಕೋಟೇಶ್ವರ ಜಾತ್ರೆ ಆಗುತ್ತೆ ಇದೇ ಏರಿಯಾದಲ್ಲಿ. I think it's right. Yeah, ಇಲ್ಲಿ ಜಾತ್ರೆಗೆ ಬಂದಾಗ ತಿರುಗಿರೋ ಜಾಗದ ನೆನಪು ಇದೆ, ಹಾಗಾಗಿ ಕಾಲೇಜ್ ಟೈಮಲ್ಲಿ. ಬ್ಯಾಂಗ್ಳೂರು ಸೇರ್ಕೊಂಡ್ಮೇಲೆ ಅದು ಇಲ್ಲ. ಸೊ ಇನ್ನೊಂದು ಸ್ವಲ್ಪ ದೂರ ಇದೆ ಬೀಚ್. ಸೊ ಹತ್ತಿರ ಹೋಗ್ತಿದ್ದಂಗೆ ಮತ್ತೆ ಕ್ಯಾಮ್ರಾ ಆನ್ ಮಾಡ್ತೀನಿ. ಸದ್ಯಕ್ಕೆ ಸ್ಟಾಪ್ ರೆಕಾರ್ಡಿಂಗ್. ಹಾಗೆ ಈ ಗಾಗಲ್ಸು ಹಾಕ್ಕೊಂಡಿಲ್ಲ ನಾನು. ಹಂಗೆ ನಾನು ತಗೊಂಡಿರೋದು ಲೆನ್ಸ್ ಕಾರ್ಟ್ ಏರ್ ಗಾಗಲ್ಸು. ತುಂಬ ಲೈಟ್ ವೆಯ್ಟ್ ಇರುತ್ತೆ, ಗಾಳಿ ಹಾರೋದ್ರೂ ಗೊತ್ತಾಗಲ್ಲ, ಅವಾಗವಾಗ ನೋಡ್ಕೊತಾ ಇರ್ಬೇಕು ಇದೆಯಾ ಇಲ್ಲ ಅಂತ. ಬಟ್ ಈ ಥರ ರೈಡ್ ಮಾಡಬೇಕಾದ್ರೆ ಬಿದ್ದೋಗೋದು, ಕೆಳಗಡೆ ಬೀಳೋದೆಲ್ಲ ಕಾಮನ್ನು. ಆವಾಗ ಬ್ರೇಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಲೆನ್ಸ್ ಕಾರ್ಟ್ ಏರ್ನ ಪ್ರಿಫರ್ ಮಾಡೋದು, ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ ಅಂತ. ಬಟ್ ಡಿಸ್ಅಡ್ವಾಂಟೇಜ್ ಅದೇ, ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ.
ಕರೆಕ್ಟಾಗಿ ಹಿಡ್ಕೊಂಡಿಲ್ಲ ಅಂದರೆ ಹಾರೋಗ್ಬಿಡುತ್ತೆ. Because my eyes are too sensitive, ಈ ವೈಸರ್ ಹಾಕೋಕ್ಕಾಗ್ತಾಯಿಲ್ಲ. ಹಾಕೊಂಡಿಲ್ಲ ಅಂದರೆ ಕಣ್ಣಿಗೆ ಸಣ್ಣದೇನಾದರೂ ಹೋದರೂ ತುಂಬ ಎಫೆಕ್ಟ್ ಆಗುತ್ತೆ ನನಗೆ. ಸೊ ಆದ್ದರಿಂದ ಮಾತಾಡ್ತಾ ಮಾತಾಡ್ತಾ ಬೀಚ್ ಬಂದಿದ್ದೆ ಗೊತ್ತಾಗಿಲ್ಲ. ಬೀಚ್ ಬಂತಾ? ಹೌದು, ಬೀಚ್ is here. ಹಾಂ, ಹೆಂಗಾರು ಓಕೆ. ಏನು ಫುಲ್ ಜನ ಅವರೇ ವೀಕೆಂಡಲ್ಲ. ಫೈನಲಿ ಬೀಚ್ಗೆ ಬಂದ್ವಿ. ನಮ್ಮ ಸಂಪ್ರದಾಯದ ಪ್ರಕಾರ ಊರಿಗೆ ಬಂದಾಗೆಲ್ಲ ಬೀಚಿಗೆ ಬರಬೇಕು ಅಂತ. ಅಲ್ಲಿಂದ ವ್ಲಾಗ್ ಮಾಡ್ಕೊಂಬಂದಿದ್ದೆ ಮನೆಯಿಂದ. ಹಾಂ, ಸುಮ್ಮನೆ ಆಡಿಯೋ ಹೆಂಗೆ ಬತ್ತು ಕಾಣ್ಕಲ್ಲ ಮೈಕಲ್ಲು. ಹಾಂ, ಮೋಸ್ಟ್ಲಿ ಮಾಡ್ಕೊತಿದ್ದೆ. ಬೀಚಿಗೆ ಬಂದು ವ್ಲಾಗ್ ಏನು ಮಾಡಿಲ್ಲ, ಸುಮ್ಮನೆ ಬೀಚ್ ಹತ್ರ ಕೂತ್ಕೊಂಡು ರಿಟರ್ನ್ ಹೋಗ್ತಾಯಿದ್ದೀವಿ. ಸೊ ವಿಡಿಯೋದಲ್ಲೂ ಏನು ತೋರ್ಸೋಂಗಿಲ್ಲ. ಇದು ಒಂದು 7 ಆಗಿದೆ. ಮತ್ತೆ ಹೊರಡ್ತಾ ಇದ್ದೀವಿ ಮನೆ ಕಡೆ. ಏನಾದರೂ ಫುಡ್ ತಿನ್ಕೊಂಡು ಮತ್ತೆ ಮನೆಗೆ ಹೋಗಿ ನಾಳೆಯಿಂದ ಬೆಂಗಳೂರು. ಸೊ ಸಿಗ್ತೀನಿ ಮತ್ತೆ. ಆದರೆ ಮುಂದೆ ಇದು ಕುಂದಾಪುರ ಹೈವೇ ಫ್ಲೈಓವರ್. ಈ ಥರ ಕಂಟಿನ್ಯೂಸ್ ನಮ್ಮೂರಿಂದ ಬೆಂಗಳೂರು ತನಕ ರೋಡ್ ಇದ್ದು ಇದೇ ಥರ ಲೈಟ್ಸ್ ಇದ್ದರೆ ನೈಟಲ್ಲೇ ಬೆಂಗಳೂರು ಹೋಗ್ಬಿಡ್ತೀನಿ ನಾನು. ಏನು ಮಸ್ತಲ್ಲ ಈ ರೋಡಲ್ಲಿ ಹೋಗೋಕ್ಕೆ. ಸಿ ಬ್ಯೂಟಿ. ಬೆಂಗಳೂರಲ್ಲಿ ಈ ಥರ ರೋಡ್ ಸಿಗುತ್ತೆ, ಬಟ್ ಟ್ರಾಫಿಕ್ ಜಾಸ್ತಿ. ಮತ್ತು ಯೂ ಟರ್ನ್ ನೋಡ್ಕೊಂಡು ಬರೋಕ್ಕೆ ಒಂದು 10 ಕಿಲೋಮೀಟ್ರ್ ಹೋಗಬೇಕು. ಸೊ ಊರಲ್ಲಾದರೆ ಅದೆಲ್ಲ ಟೆನ್ಷನ್ ಇರೋಲ್ಲ. 80ಲಿ ಆರಾಮಾಗಿ ಕ್ರೂಸ್ ಮಾಡಿಕೊಂಡು ಹೋಗ್ತಾ ಇರ್ಬೋದು.